Hi everyone, welcome back to my channel. So friends, ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ತಮ್ಮಲ್ಲಿ ಒಂದು ರಿಕ್ವೆಸ್ಟ್. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ. ಸೊ ಫ್ರೆಂಡ್ಸ್, ನಾನಿವತ್ತು ಒಂದು ಸಣ್ಣ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, 2 ದಿನದ ವಿಡಿಯೋ. ಸೊ ನಾನು ಊರಿಂದ ಬಂದಮೇಲೆ ನಮ್ಮ ಫ್ರೆಂಡ್ ಮನೆ, ಅಂದರೆ ಫ್ರೆಂಡ್ ಮಗಳದು ಹಾಫ್ ಸೀರೆ ಫಂಕ್ಷನ್ ಇತ್ತು ತಲಕಾಡಿಗೆ. ಸೊ ಅಲ್ಲಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ನಾನು 9 ಗಂಟೆಗೆ ಇವ್ರ ಮನೆಗೆ ಬಂದ್ಬಿಟ್ಟೆ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ಬೇಕಾದ್ರೇ ಇಲ್ಲಿ ಡ್ರಾಪ್ ಮಾಡೋದ್ರಲ್ವ, ಅದಕ್ಕೋಸ್ಕರ ಇವ್ರು ಇನ್ನೂ ರೆಡಿ ಆಗ್ತಾನೇ ಇದ್ದಾರೆ. ಹೊರಗಡೆ ಅಡುಗೆ ಪ್ರಿಪೇರ್ ನಡೀತೈತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇವರು ನನ್ನ ಫ್ರೆಂಡ್, ಅಂದರೆ ನಮ್ಮ ಬಿಲ್ಡಿಂಗ್ ಮುಂದೆಗಡೆ ಇರೋರು ಇವರು. ಸೊ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವ್ರ ಮಗಳಿಗೂ ಕೂಡ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಇವರು ಪಾರ್ಲರ್ ಅವ್ರನ್ನ ಕರೆಸಿದ್ರು. ಇವರು ರೆಡಿ ಮಾಡೋ ಒಂದು ಸ್ಟೈಲ್ ಆಯ್ತಲ್ಲ, ತುಂಬಾ ಇಷ್ಟ ಆಯಿತು. ತುಂಬ ಈಸಿಯಾಗಿ ನಗ್ನಗ್ತಾ ಮಾತಾಡಿಕೊಂಡು ರೆಡಿ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಇವತ್ತು ನಾನು ಸುಚಿತ್ರ ಇಬ್ಬರು ಕೂಡ ಜೊತೇಲಿ ಬರೋಣ ಅಂದ್ಕೊಂಡು ಮಾತಾಡ್ಕೊಂಡಿದ್ವಿ. ಆದರೆ ಸುಚಿತ್ರ ಊರಿಗೆ ಹೊರ್ಟೋಗಿದ್ಲು. ಅವಳು ಇನ್ನೂ ಜರ್ನಿ ಮಾಡ್ತಾನೇ ಇದ್ಲು, ಬರ್ತಾಳೆ ಇವತ್ತು ಮಧ್ಯಾಹ್ನದಷ್ಟರಲ್ಲಿ. ಸೊ ಅಲ್ಲಿವರೆಗೂ ಪಾಪು ಕರ್ಕೊಂಡು ಆಟೋದಲ್ಲಿ ಬರೋಕ್ಕಾಗಲ್ಲ ಅಂತೇಳಿ ನಾನು ಬೆಳಿಗ್ಗೆನೇ ಗಾಡಿಯಲ್ಲಿ ಡ್ರಾಪ್ ಮಾಡಿಸ್ಕೊಂಡಿದ್ದೆ. ಸೊ ಹಾಗಾಗಿ ನಾನಿದ್ದೀನಿ, ಮತ್ತು ನಾನು ಸುಚಿತ್ರ ನಮ್ಮ ಬಿಲ್ಡಿಂಗಲ್ಲಿ ಫ್ರೆಂಡ್ ಅಲ್ವಾ, ಅದೇ ರೀತಿ ನಮ್ಮ ಮನೆ ಮುಂದೆಗಡೆ ಬಿಲ್ಡಿಂಗ್ ಅಲ್ಲಿ ಆಶಾ ಮತ್ತು ಲತಾ ಅಂತಿದ್ದಾರೆ. ಅವರಿಬ್ಬರು ನಮಗೆ ಫ್ರೆಂಡು, ಅವರಿಬ್ಬರು ಕ್ಲೋಸ್ ಫ್ರೆಂಡು. ಸೊ ಹಾಗಾಗಿ ಆಶಾಕ ನಾವು ಇಬ್ಬರು ಜೊತೇಲಿ ಕೂತ್ಕೊಂಡು ಮಾತಾಡ್ಕೊಂಡು ಫಂಕ್ಷನ್ ನೋಡ್ತಾ ಕೂತಿದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅವ್ರ ಮಗಳಿಗೆ ಲೆಹಂಗಾ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇವಳಿಗೆ ಅಲಂಕಾರನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಈ ಹುಡುಗಿ ಹೆಸರು ಬಂದು ನಂದಿನಿ, ಪುಟಾಣಿ ನಂದಿನಿ ಗೊಂಬೆ ಮಾಡಿಸಿದ್ದಾರೆ ನೋಡಿ, ಸೇಮ್ ಅದೇ ಕಲರ್ ಡ್ರೆಸ್ಸಲ್ಲೇ ಮಾಡಿಸಿದ್ದಾರೆ. ಸೊ ಇದೊಂದು ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಇಲ್ಲಿ ನನಗೆ ತುಂಬ ಫೀಲು ಕೂಡ ಆಯಿತು, ನನಗೂ ಮಗಳಿದ್ದಿದ್ರೆ ಈ ರೀತಿ ಎಲ್ಲ ಮಾಡ್ಬೋದಿತ್ತಲ್ವಾ ಅಂತ ತುಂಬ ಫೀಲ್ ಆಯಿತು. ಏನೂ ಮಾಡೋದಕ್ಕಾಗಲ್ಲ, ಗಂಡು ಮಕ್ಕಳನ್ನೇ ಹೆಣ್ಮಕ್ಳು ಅಂತ ಬೆಳೆಸ್ಕೊಂಡು ಹೋಗ್ಬೇಕಷ್ಟೇ. ಯಾಕಂದರೆ ಮಕ್ಕಳೇ ಇಲ್ದಿರೋರು ಎಷ್ಟು ಕೊರಗ್ಬೋದು, ನಾನು ಮಕ್ಕಳಿದ್ದಾರೆ ಹೆಣ್ಮಕ್ಳಿಲ್ಲ ಅಂತ ಎಷ್ಟೊಂದು ಕೊರಗಬಾರ್ದು ಅಂತೇಳಿ ನಾನು ಸುಮ್ಮನಾದೆ. ಸೊ ಇವಾಗ ಮೊದಲು ಅಜ್ಜಿ ಮನೆಯವರು ಶಾಸ್ತ್ರ ಮಾಡಬೇಕಲ್ವ, ಹಾಗಾಗಿ ಶಾಸ್ತ್ರ ಮಾಡ್ತಾಯಿದ್ದಾರೆ.
ಇವ್ರದ್ದು ಎರಡು ಮನೆ ಇರೋದ್ರಿಂದ ಹಳೆ ಮನೆನ ಫುಲ್ಲು ಖಾಲಿ ಮಾಡಿದ್ದಾರೆ, ಜನಗಳು ಕೂತ್ಕೊಳ್ಳೋಕ್ಕೆ ಮತ್ತು ಇವಳಿಗೆ ಶಾಸ್ತ್ರ ಮಾಡೋಕ್ಕೆ ಅಂತೆಲ್ಲ. ಸೊ ಹಾಗಾಗಿ ಇವಾಗ ಇವಳಿಗೆ ಶಾಸ್ತ್ರ ಮಾಡ್ತಾಯಿದ್ದಾರೆ. ನಾವು ಕೂಡ ಹೋಗಿ ಮಾಡಿದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಮತ್ತು ಏನಪ್ಪ ಅಂದರೆ ಇವಾಗ ಗಾಳಿ ಕಾಲ ಆಗಿರೋದ್ರಿಂದ ಗಾಳಿ ಮಳೆ ಜಾಸ್ತಿ ಬರ್ತಾ ಇರುತ್ತೆ. ಸೊ ಪಾಪ ನನಗೇನು ಬೇಜಾರಾಯಿತು ಅಂದರೆ ಮನೆ ಮುಂದೆನೇ ಫೆಂಡಲ್ ಹಾಕಿ ಊಟಕ್ಕೆಲ್ಲ ಅರೇಂಜ್ ಮಾಡಿದರು. ಊಟಕ್ಕೆ ಫಸ್ಟ್ ಪಂಕ್ತಿ ಕೂರಿಸಿದ್ರು, ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಅದೊಂದು ನನಗೆ ಬೇಜಾರಾಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಹುಡುಗಿ ತಮ್ಮನೂ ಕೂಡ ಅಕ್ಕನಿಗೆ ಗಿಫ್ಟ್ ತಂದುಕೊಟ್ಟಿದ್ದಾನೆ. ಸೊ ನಾವು ಚಿಕ್ಕೋರಿದ್ದಾಗ ಈ ಶಾಸ್ತ್ರ ಎಲ್ಲ ಇರಲಿಲ್ಲ. ಅಂದರೆ ಮದುವೆ ಫಿಕ್ಸ್ ಆದಾಗ ಈ ಥರ ಶಾಸ್ತ್ರನ ಮಾಡ್ತಿದ್ರು. ಇವಾಗ ಒಂಥರ ಇದೆಲ್ಲ ಫ್ಯಾಷನ್ ಆಗ್ಬಿಟ್ಟೈತೆ. ಮಕ್ಕಳು ಎಷ್ಟೇ ಚಿಕ್ಕೋರಾದರೂ ಕೂಡ ಈ ಟೈಮ್ಗೆ ಶಾಸ್ತ್ರನ ಮಾಡ್ತಾರೆ. ಸೊ ಆದರೆ ಇವರು ಸ್ಯಾರಿ ಎಲ್ಲ ತಗೊಂಡಿಲ್ಲ. ಆ ಸ್ಯಾರಿ ಅವರ ಅಜ್ಜಿ ಮನೆಯವ್ರು ಕೊಡಿಸಿದ್ದಾರೆ. ಜಸ್ಟ್ ಅವಳು ಸ್ವಲ್ಪ ದೊಡ್ಡೋಳಾದ್ಮೇಲೆ ಹೊಲ್ಸಿದ್ರಾಯ್ತು ಅಂತ ಹಾಗೆ ಇಟ್ಟಿದ್ದಾರೆ. ಯಾಕಂದರೆ ಇವಳು ಚಿಕ್ಕೋಳಾಗಿದ್ರಿಂದ ಜಸ್ಟ್ ಲೆಹಂಗದಲ್ಲೇ ಮಾಡೋಣ, ಇದೊಂಥರ ಟ್ರೆಂಡು. ನನಗದೊಂದು ಇಷ್ಟ ಆಯಿತು. ಸ್ಯಾರಿಗಿಂತ ಲೆಹಂಗನೇ ಬೆಸ್ಟ್ ಅಲ್ವಾ. ಲೆಹಂಗನ ತಂದು ಇವಳು ಅಳತೆಗೆ ತುಂಬ ನೀಟಾಗಿ ಸ್ಟಿಚ್ ಹಾಕ್ಸಿದ್ದಾರೆ. ಇದೇ ಬೆಸ್ಟ್ ಅಂತ ಅನಿಸ್ತು. ಸೊ ಇವಾಗ ನಾನು ಕೂಡ ಶಾಸ್ತ್ರ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಲಡ್ಡುನೂ ಕೂಡ ಅಲ್ಲಿ ಪುರಿ ಉಂಡೆಗಳೆಲ್ಲ ಸ್ಟೈಲಾಗಿ ಮಾಡಿಸಿದ್ದಾರೆ. ಸೊ ಅದಕ್ಕೆ ಅವನು ಕೈ ಹಾಕ್ತಿದ್ದಾನೆ, ಕ್ಯಾಮ್ರಾಮ್ಯಾನ ಮುಟ್ಬೇಡ ಕಣೋ ಅಂತ ಅವನ್ನ ಗದರಿಸ್ತಾ ಇದ್ದಾರೆ. ಮಕ್ಕಳೇ ಅಷ್ಟಲ್ವ, ಏನಾದರೂ ಕಲರ್ಫುಲ್ಲಾಗಿ ಅಟ್ರಾಕ್ಷನ್ ಆಗಿ ಆ ತಿಂಡಿಗಳು ಕಾಣಿಸಿದ್ರೆ ಎತ್ಕೋಬೇಕು. ಹಾಗಾದ್ರೂ ನಮ್ಮ ಬಿಲ್ಡಿಂಗಲ್ಲೇ ಇನ್ನೊಬ್ಬರು ಜ್ಯೋತಿ ನಮ್ಮ ಫ್ರೆಂಡ್ ಇದ್ದಾರಲ್ಲ, ಅವ್ರ ಮಕ್ಕಳು ಅದು ಬೇಕು ಅಂತ ಹಠ ಮಾಡ್ತಾಯಿದ್ಲು. ಸೊ ಹಾಗಾಗಿ ಅವಳ ಕೈಲೂ ನಾವು ಹೆಣ್ಣು ಅಲ್ಲೇ ಎತ್ತಿ ಹೆಣ್ಣು ಕೈಲಿ ಕೊಡಿಸಿದ್ವಿ. ಯಾಕಂದರೆ ಅವಳಿಗೂ ಸ್ವಲ್ಪ ಸಮಾಧಾನ ಆಗಲಿ ಅಂತ. ನೀವು ಈ ವಿಡಿಯೋದಲ್ಲಿ ನೋಡಿದ್ರಿ, ತುಂಬ ಮಳೆ ಬರ್ತೈತೆ. ಪಾಪ ಊಟ ಮಾಡಿದ್ರು, ನಾನು ಪಾಪಕ್ಕೆ ತಿನ್ನಿಸ್ತಾ ಇದ್ದೆ ಊಟನ. ತುಂಬ ಮಳೆ ಬಂದ್ಬಿಡ್ತು, ಪಾಪ ಅರ್ಧಕ್ಕೆ ಊಟಕ್ಕೆ ಎದ್ರು. ಇವ್ರ ಮನೆಯವರಂತೂ ಫುಲ್ಲು ಬೇಜಾರು ಮಾಡ್ಕೊಂಡ್ರು, ಪಾಪ ಊಟಕ್ಕೆ ಕೂತಿದ್ದಾರೆ, ದಿಢೀರಂತ ಮಳೆ ಬಂತಲ್ಲ ಅಂತೇಳಿ. ಸೊ ಹಾಗಾಗಿ ಇವ್ರ ಮನೆ ಮುಂದೆನೇ ಒಂದು ಹೊಸ ಮನೆ ಕನ್ಸ್ಟ್ರಕ್ಷನ್ ನಡೀತಾಯಿತ್ತು. ಸೊ ಅಲ್ಲೂ ಕೂಡ ಊಟಕ್ಕೆ ಕೂರಿಸಿದ್ದಾರೆ. ಮತ್ತು ಮಳೆ ನಿಲ್ತು, ಎಲ್ಲರೂ ಸುಮಾರು ಜನ ಫ್ರೆಂಡಲ್ಲಿ ಕೆಳಗಡೆನೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಆದರೆ ನಾವು ಒಂದು ಮನೆ ಕನ್ಸ್ಟ್ರಕ್ಷನ್ ನಡೀತೈತಲ್ಲ, ಅಲ್ಲೂ ಕೂಡ ಊಟಕ್ಕೆ ಇಟ್ಟಿದ್ರು. ಅಲ್ಲಿಂದ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಮಾರನೇ ದಿನದ್ದು ಅಂದರೆ ವೀಡಿಯೋ ಕ್ಲೋಸ್ ಮಾಡಿರಲಿಲ್ಲ. ನಮ್ಮ ಅತ್ತೆ ಎಲ್ಲ ಒಂದು ವಾರ ಇರೋದಕ್ಕೆ ಅಂದ್ಕೊಂಡು ನಮ್ಮ ಊರಿಗೆ ಬಂದಿದ್ದರು. ಎಲ್ಲರೂ ಕೂಡ ಸುಚಿತ್ರನ ಮನೆಗೆ ಬಂದ್ವಿ. ಯಾಕಪ್ಪ ಅಂದರೆ ನನ್ನ ತಮ್ಮ, ನಮ್ಮ ಆಂಟಿ ಮಗಂದು ಎಂಗೇಜ್ಮೆಂಟ್ ಇದೆ. ಸೊ ಎಂಗೇಜ್ಮೆಂಟ್ ಇರಬೇಕಾದ್ರೆ ಸುಚಿತ್ರನೇ ಎಲ್ಪು ನನಗಿವಾಗ ಸ್ಯಾರಿ ಐರನ್ ಮಾಡಿಸ್ಕೊಳ್ಳೋದಕ್ಕೆ ಅಂದ್ಕೊಂಡು ಇಲ್ಲಿಗೆ ಬಂದ್ವಿ. ಅಷ್ಟರಲ್ಲಿ ಅವಳಿಗೆ ಅಕ್ಕ ಅಲಂಕಾರ ಮಾಡೋಣ ಯದುವೀರಿಗೆ, ಲಕ್ಷಿತ್ಗೆ, ಹುಡುಗ ಅಲ್ವಾ, ಮುಂದೆ ಮುಂದೆ ಅಲಂಕಾರ ಮಾಡೋದಕ್ಕಾಗಲ್ಲ, ನಂದು ಡ್ರೆಸ್ ಹಾಕೋಣ ಒಂದು ಡ್ರೆಸ್ನ ಅಂದ್ಕೊಂಡು ಇವಾಗ ರೆಡಿ ಮಾಡ್ತಾ ಇದ್ದಾಳೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಲಡ್ಡುಗೆ ಬುಂಡ ಬುಂಡ ಮಾಡಿಸ್ಬಿಟ್ಟಿದ್ದೀವಿ. ಕೂದಲು ಬೆಳೆದ ಮೇಲೆ ಮಾಡ್ಸೋಣ ಬಿಡು ಅಂತ ಹೇಳಿದೆ. ಆದರೆ ಅವಳು ಇವಾಗ ಒಂದು ಹಾಕೋಣ, ನೆಕ್ಸ್ಟ್ ಕೂದಲು ಬಂದಮೇಲೆ ಒಂದು ಹಾಕೋಣ ಅಂತೇಳಿ ಈಗ ರೆಡಿ ಮಾಡ್ತಾ ಇದ್ದಾಳೆ. ಸೊ ತುಂಬಾ thanks ಸುಚಿತ್ರಂಗೆ. ಆ ಮಗಳದು ಬೆಳ್ಳಿ ಓಲೆ, ಇದು ಗ್ರ್ಯಾಂಡ್ ಡ್ರೆಸ್ಸು. ಆದರೆ ನನಗೆ ಅವಳದು ಕ್ಯಾರೆಕ್ಟರ್ ನನಗೆ ಒಂದೊಂದು ಸರಿ ತುಂಬ ಇಷ್ಟ ಆಗುತ್ತೆ, ಇಷ್ಟ ಆಗೋದಲ್ಲ, ತುಂಬ ಇಷ್ಟ ಆಗುತ್ತೆ ಒಂದೊಂದು ಸರಿ. ಎಷ್ಟು ಅಂದರೆ ಅವಳ ಹತ್ರ ಇರೋ ಸರಗಳೆಲ್ಲ ತಂದುಬಿಡ್ತಾಳೆ. ಒಬ್ಬೊಬ್ಬರು ಕೊಡೋದಕ್ಕೆ ಹಿಂಜರಿತಾರೆ, ಇವೆಲ್ಲ ಯಾಕೆ ಮಾಡಬೇಕು ಅಂತ. ಎಲ್ಲ ತಂದ್ಬಿಟ್ಟು ಇದಾಕಿ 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 ಅಂದ್ಕೊಂಡು ಪಾಪ ಎಲ್ಲ ಚೆನ್ನಾಗಿ ರೆಡಿ ಮಾಡ್ತಿದ್ದಾಳೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಲಡ್ಡುದು ಆ್ಯಕ್ಚುಲಿ ನಾವು ಇಯರಿಂಗ್ಸ್ನ ಕಳಿಸ್ಬಿಟ್ಟಿದ್ದೀವಿ, ತೂತಿರಲ್ವೇನೋ ಅಂದ್ಕೊಂಡೆ, ಆದರೆ ಹಮ್ಕಿ ಹಾಕಿದ್ಲು. ನೀವಿಲ್ಲಿ ನೋಡ್ತಾ ಇರ್ಬೋದು, ಲಡ್ಡು ಅಳ್ತಾ ಇದ್ದಾನೆ, ಏನು ನೋಯ್ತೈತೆ ಅಂತ. ಸೊ ಹೆಂಗೋ ಸಿಂಪಲಾಗೆ ಸೇರಿಸಿದ್ಲು ಓಲೆನ. ರಿಯಲಿ ಲಡ್ಡು ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದ್ದ. ಅಯ್ಯೋ, ಹೆಣ್ಣು ಹುಡುಗಿ ಆಗಿದ್ರೆ ಲಕ್ಷಿತಾ ಅಂತ ಇಡ್ಬೋದಿತ್ತಲ್ವಾ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ವಿ. ಸೊ ಹೆಣ್ಮಕ್ಳಿಲ್ಲ ಅನ್ನೋರೆಲ್ಲ ಈ ರೀತಿ ಗಂಡ್ಮಕ್ಳನ್ನ ಹೆಣ್ಮಕ್ಳು ಮಾಡಿ ಚಿಕ್ಕವರಿದ್ದಾಗ ನಮ್ಮ ಆಸೆಗಳನ್ನ ತೀರಿಸ್ಕೋಬೇಕು, ಏನು ಮಾಡೋದಕ್ಕೂ ಆಗಲ್ಲ. ನೋಡಿ, ಮಗಳು ಬಳೆ ಎಲ್ಲ ಹಾಕಿದ್ದಾಳೆ, ಎಲ್ಲನೂ ರೆಡಿ ಮಾಡ್ತಾಳೆ ಪ್ರತಿಯೊಂದೂ. ಆಮೇಲೆ ಲಕ್ಷಿತ್ತು ತುಂಬ ನೀಟಾಗಿ ನಿಂತ್ಕೊಂಡು ರೆಡಿ ಮಾಡಿಸ್ಕೊತಾ ಇದ್ದಾನೆ. ನನಗೆ ಬೇಡ ಅಂತೆಲ್ಲ ಏನು ಅಂತೆಲ್ಲ, ಅವ್ನಿಗೊಂಥರ ಖುಷಿ. ಮತ್ತು ಆಂಟಿ ಕಾಲ್ಗೆಜ್ಜೆ ಹಾಕಿ, ನನಗೆ ಕಾಲ್ಗೆಜ್ಜೆ ಹಾಕಿ ಅಂತಲೂ ಸಹ ಕೇಳ್ತಾ ಇದ್ದಾನೆ.
ಹ್ಞೂ, ಹಿಂಗೆ ಅನ್ಕಪ್ಪ.
ಮನೇಲಿ
ಹ್ಞೂ, ಎಲ್ಲಿ ಐಲೈನರು?
ಏನ ಮನೆಯವ್ರು ಬರೋ ಗಂಟೆ ಇರ್ಲಿ ಕಣೆ,
ಫೋಟೋ ತೆಗಿ ಅಮ್ಮ, ಫೋಟೋ ತೆಗಿ.
ಐಲೈನರ್ ಅಲ್ಲಿ ನಾನು
ಕೇಳಿಸ್ತೆ.
ಸುಮ್ಮನೆ ಕೈ ತಗಲಿಸ್ಬಿಟ್ಟಿಯೇ, ಅದ್ಯಾಕೆ ಹಂಗೆ ಹಿಂದಿಂದ ಓಡಾಡಿಯೇ?
ಸ್ಮೈಲ್ ಲಡ್ಡು ಸ್ಮೈಲ್.
ನಗು ನಗು.
ಸುಮ್ನಿರೋ ನಿಶಾ.
ನೀನೇನ್ ಮಾಡ? ಕಾಲ್ಗೆಜ್ಜೆ ಹಾಕ್ಬೇಕಾ? ಅಯ್ಯೋ, ನಂದು ಹಾಕ ಬರ್ಲಿ ಇರೋ, ಹಾಕ, ಅದು ಆಸೆ ತೀರ್ಸ್ಬಿಡ್ತೀನಿ.
ಮತ್ತೆ ಏ, ಎರಡೆಡೆ ಆಗೋದು ಬೇಡ, ಈ ದಾರ ಮುಚ್ಕೊಳ್ಳೋಗೆ.
ಏ, ನನ್ನ ತಂಗಿ ತಾವು ನಿಂತ್ಕೋತೀನಿ, ನಾನು ಫೋಟೋ ತೆಗ್ಲಮ್ಮ.
ಇಲ್ಲ ಇಲ್ಲ, ಇದು ಎರಡು ಆಯ್ತು ಈಗ, ಇದೊಂದು ಇದೊಂದು ಆಯ್ತು.
ಅಮ್ಮ, ನನ್ನ ತಂಗಿ ಜೊತೆ.
ಅಣ್ಣಂಗೆ ವಿಡಿಯೋ ಕಾಲ್ ಮಾಡು.
ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಲಡ್ಡು ಸುಂದ್ರಿ ಅಂತೂ ಇಂತೂ ರೆಡಿ ಆದ್ಲು ಸುಚಿತ್ರನ ಮನೇಲಿ. ನೋಡಿ, ತುಂಬ ಖುಷಿ ಪಡ್ತಿದ್ದಾನೆ ಗ್ರ್ಯಾಂಡ್ ಡ್ರೆಸ್ ಹಾಕೊಂಡು. ನಾವಂತೂ ಒಂದು ಅರ್ಧ ಗಂಟೆ ಫುಲ್ ಎಂಜಾಯ್ ಮಾಡಿದ್ವಿ ಲಡ್ಡು ಜೊತೆ. ಫ್ರಾಕ್ ಹಾಕಿ ಮತ್ತು ಉಂಡೆ ಎಲ್ಲ ಉಂಡೆ ಕಾಣಿಸುತ್ತಲ್ಲ ಅಂತೇಳಿ ಟೋಪಿ ಎಲ್ಲ ಹಾಕಿದ್ಲು. ಆದರೆ ಇವನಿಗೆ ಕಾಲ್ಗೆಜ್ಜೆ ಬೇಕು ಅಂತ ಕೇಳ್ತಾ ಇದ್ದ. ಇನ್ನೊಂದು ದಿನ ಅವಳದೊಂದು ಲೆಹಂಗ ಐತೆ, ಗ್ರ್ಯಾಂಡ್ ಡ್ರೆಸ್ಸು ನಂದುಶ್ರೀದು ತುಂಬ ಚೆನ್ನಾಗೈತೆ. ಆ ಡ್ರೆಸ್ ಹಾಕಿ ಮೇಕಪ್ ಮಾಡಿ ಮತ್ತು ಕೂದಲೆಲ್ಲ ಬೆಳೆಯುತ್ತಲ್ಲ, ಕೂದಲು ಬೆಳೆದ್ಮೇಲೆ ತುಂಬ ನೀಟಾಗಿ ಅಲಂಕಾರ ಮಾಡೋಣ ಅಂತ ಹೇಳಿದಾಳೆ ಸುಚಿತ್ರ. ಅವಾಗ ಒಂದು ಸರಿ ಮಾಡಿಸ್ಬೇಕು. ಹಿಂಗೆ ನಮ್ಮ ಆಸೆಗಳನ್ನ ತೀರಿಸ್ಕೋಬೇಕು, ಏನು ಮಾಡೋದಕ್ಕಾಗಲ್ಲ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವಾ. ಸೊ ನಾವು ಸುಮಾರೊತ್ತು ಅಂದರೆ ಒಂದು 6:30 ತನಕನೂ ಇಲ್ಲೇ ಇದ್ವಿ ಮಾತಾಡಿಕೊಂಡು, ಸೀರೆ ಎಲ್ಲ ಐರನ್ ಮಾಡಿಸ್ಕೊಂಡು ಪಿನ್ ಮಾಡಿಸ್ಕೊಂಡು 6:30ಗೆ ಮನೆಗೆ ಹೋದ್ವಿ. ನಾವು ಹೋಗುವಷ್ಟರಲ್ಲಿ ನಮ್ಮ ಬಿಲ್ಡಿಂಗಲ್ಲಿರೋ ಹೆಣ್ಮಕ್ಳೆಲ್ಲ ಬಂದ್ಬಿಟ್ಟಿದ್ದಾರೆ ನಮ್ಮ ಹೆಣ್ಣು ಹುಡುಗಿ ನೋಡೋಕ್ಕೆ. ಆಂಟಿ ಲಡ್ಡುನ ಹುಡುಗಿ ಮಾಡಿದ್ದೀರಾ ಹುಡುಗಿ ಮಾಡಿದ್ದೀರಾ ಅಂದ್ಕೊಂಡು ಎಲ್ಲರೂ ಕೂಡ ಬಂದಿದ್ದಾರೆ. ಸೊ ನಮ್ಮ ಜೊತೆನೂ ಫೋಟೋ ತೆಗೀರಿ ಆಂಟಿ ಅಂದರು. ಇವ್ರಿಗೆಲ್ಲ ರಜೆ ಇರೋದ್ರಿಂದ ಎಲ್ಲ ತಲೆಗೆ ಅವ್ರ ಅಮ್ಮಂದಿರು ಎಣ್ಣೆ ಹಾಕಿ ಆಟ ಆಡೋಕ್ಕೆ ಬಿಟ್ಬಿಟ್ಟಿದ್ರು. ಸೊ ಈಗ ಎಲ್ಲರೂ ಕೂತ್ಕೊಂಡು ಇಲ್ಲಿ ಒಂದು ಕಡೆ ಫೋಟೋ ತೆಗೆಸ್ಕೊಂಡ್ರು. ಅಷ್ಟರಲ್ಲಿ ಇಲ್ಲಿ ನೋಡಿ, ತುಂಬ ಮಳೆ ಬೇರೆ ಬರ್ತೈತೆ. ಈಗ ಜೂನ್ ತಿಂಗಳಲ್ವಾ, ಹಾಗಾಗಿ ಮನೆಗೆ ಬಂದ ತಕ್ಷಣವೇ ಎಲ್ಲ ಆಟ ಆಡ್ತಾ ಇದ್ದಾರೆ. ರಜಾ ಇದ್ರಂತೂ ನಮ್ಮ ಬಿಲ್ಡಿಂಗಲ್ಲಂತೂ ಬರೀ ಕಿರ್ಚೋ ಸೌಂಡೆ, ಯಾಕೆಂದರೆ ಮಕ್ಳುಗಳು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇರ್ತಾರೆ. ಆದರೂ ಮಕ್ಕಳಿದ್ರೆ ಚೆಂದ. ಆಮೇಲೆ ಬಿಲ್ಡಿಂಗ್ ಫುಲ್ಲು ಸೈಲೆಂಟಾಗಿದ್ದರೂ ಬೇಜಾರಾಗ್ತಾ ಇರುತ್ತೆ. ಎಲ್ಲೆಲ್ಲೂ ಮಾತಾಡೋದು ಸೌಂಡ್ ಆಗ್ತಾಯಿದ್ರೆ ಒಂಥರ ಧೈರ್ಯ, ಪಾಸಿಟಿವ್ ವೈಬ್ಸ್ ಬಂದಂಗೆ. ಈ ಮನೆ ಒಳಗಡೆ ಪಾಸಿಟಿವ್ ವೈಬ್ಸ್ ಬರಬೇಕು ಅಂದರೆ ಯಾವಾಗಲೂ ಮನೇಲಿ ಸೌಂಡ್ ಆಯ್ತಾನೇ ಇರಬೇಕಂತೆ. ಇಲ್ಲಾಂದರೆ ಸೈಲೆಂಟಾಗಿದ್ದರೆ ಅಲ್ಲಿ ನೆಗೆಟಿವ್ ವೈಬ್ಸ್ ಜಾಸ್ತಿ ಬರುತ್ತಂತೆ ನಾನು ಕೇಳಿರೋ ಪ್ರಕಾರ. ಹಾಗಾಗಿ ಒಂಥರ ಖುಷಿಯಾಗುತ್ತೆ ಬಿಲ್ಡಿಂಗಲ್ಲಿ ಇರೋಕ್ಕೆ. ಯಾರೂ ಇಲ್ಲ ಅಂದರೂ ಕೂಡ ಜನಗಳ ಸೌಂಡ್ ಕೇಳಿಸ್ತಾ ಇರುತ್ತಲ್ಲ, ಆ ಧೈರ್ಯದಲ್ಲಾದ್ರೂ ಒಬ್ಬೊಬ್ಬರೇ ಇರ್ಬೋದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ನೋಡಿ, ಆಟ ಆಡ್ತಾ ಇದ್ದಾರೆ ನಮ್ಮ ಮಕ್ಕಳು.
ಎದು ಹಿಂದೆ ಹೋಗ್ಬೇಡಿ, ಹಿಂದೆ ಹೋಗ್ಬೇಡಿ, ಹಿಂದೆ ಹೋಗಲ್ಲ.
ಸೊ ಸ್ವಲ್ಪ ಹೊತ್ತು ಮಕ್ಕಳನ್ನ ಆಟ ಆಡಿಸ್ಬಿಟ್ಟು ಸಂಜೆ ಅಂದರೆ ದೀಪ ಎಲ್ಲ ಹಚ್ಚಾದ್ಮೇಲೆ ಏನಾದ್ರೂ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡ್ಕೊಡೋಣ ಅಂದ್ಕೊಂಡು ಬಂದೆ. ಬೆಳಿಗ್ಗೆ ಇಡ್ಲಿ ಮಾಡಿದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಡ್ಲಿ ಹಿಟ್ಟು ಸ್ವಲ್ಪ ಉಳಿದಿತ್ತು. ನಾವು ಅದನ್ನು ಏನು ಮಾಡ್ತೀವಿ, ಸಂಜೆ ದೋಸೆ ಹಾಕ್ಕೊಡ್ತೀವಿ ಕಾಫಿ ಜೊತೆಗೆ. ಇಲ್ಲ ಅಂದರೆ ಬೆಳಿಗ್ಗೆ ಆಯಿತು ಅಂದರೆ ಅದಕ್ಕೆ ಸ್ವಲ್ಪ ರವೆ ಮಿಕ್ಸ್ ಮಾಡಿಬಿಟ್ಟು ಮಕ್ಳಿಗೆ ಏನಾದರೂ ಮಾಡಿಕೊಡ್ತೀವಿ. ಈ ರೀತಿ ಸ್ವಲ್ಪನೇ ಸ್ವಲ್ಪ ಉಳಿದ್ಬಿಟ್ರೆ ನಾನು ಮಕ್ಳಿಗೆ ಏನಾದರೂ ಡಿಫ್ರೆಂಟಾಗಿ ಸ್ನ್ಯಾಕ್ಸ್ನ ಮಾಡಿಕೊಡ್ತೀನಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಒಂದೊಂದು ಸರಿ ಏನು ಮಾಡ್ತಾರೆ, ಲಂಚ್ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ಊಟ ಮಾಡಿರ್ತಾರೆ. ನಮಗೆ ಕಂಫರ್ಟಬಲ್ ಅನಿಸಿರಲ್ಲ, ಅಯ್ಯೋ ಮಕ್ಕಳು ಇಷ್ಟೇ ಇಷ್ಟು ಊಟ ಮಾಡಿದ್ರಲ್ಲ ಅಂತ. ಆಗ ಸಂಜೆ ಟೈಮು ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ಟಾಗ ಮಕ್ಳಿಗೂ ಹೊಟ್ಟೆ ತುಂಬಿಸ್ಬೋದು, ಮತ್ತು ನಮಗೂ ಸ್ವಲ್ಪ ಕಂಫರ್ಟಬಲ್ ಅನಿಸುತ್ತೆ, ಮಕ್ಕಳು ಹೊಟ್ಟೆ ತುಂಬ ತಿಂದ್ರಲ್ಲ ಅಂತೇಳಿ. ಮತ್ತು ಹೆಲ್ದಿ ಫುಡ್ಡು, ಯಾಕಂದರೆ ಒಂದೊಂದು ಮಕ್ಕಳು ಮೊಟ್ಟೆ ತಿನ್ನೋದೇ ಇಲ್ಲ. ನಮ್ಮ ಮಕ್ಕಳು ಇತ್ತೀಚೆಗಂತೂ ಮೊಟ್ಟೆ ಅಂದರೆ ತಿನ್ನಲ್ಲ, ಮೊಟ್ಟೆಲಿ ಏನಾದ್ರು ಬೇರೆ ವೆರೈಟಿ ಮಾಡಿಕೊಟ್ರೆ ತಿಂತಾರೆ. ಸೊ ಹಾಗಾಗಿ ಎರಡು ಪ್ರೋಟೀನು, ಅಂದರೆ ಹೊಟ್ಟೆ ತುಂಬ್ದಂಗೂ ಆಗುತ್ತೆ, ಮೊಟ್ಟೆನೂ ಕೂಡ ಹೊಟ್ಟೆ ಒಳಗಡೆ ಹೋದಂಗೆ ಆಗುತ್ತೆ ಅಂತ ಹೇಳಿ ಇವಾಗ ನಾನು ಮೊಟ್ಟೆ ದೋಸೆನ ಮಾಡ್ಕೊಡ್ತಿದ್ದೀನಿ. ಮೊಟ್ಟೆ ದೋಸೆ ಅಂದರೆ ನಾರ್ಮಲಾಗಿ ದೋಸೆ ಹಿಟ್ಟ ಮೇಲೆ ಮೊಟ್ಟೆನ ಹಾಕಿ ಜಸ್ಟ್ ಅಷ್ಟು ಮಾಡ್ತೀವಿ. ಬಟ್ ಇದಕ್ಕೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಮಕ್ಕಳು ಟೇಸ್ಟಿಯಾಗಿ ತಿಂತಾರೆ ಅಂತ ಹೇಳಿ ಇವಾಗ ನಾನು ದೋಸೆ ಹಿಟ್ಟನ್ನ ನಾನು ಅಂದರೆ ಇಡ್ಲಿ ಹಿಟ್ಟನ್ನ ಕಲ್ ಮೇಲೆ ಹಾಕ್ಬಿಟ್ಟು ಅದ್ರ ಮೇಲೆ ಮೊಟ್ಟೆನ ಫಸ್ಟು ಒಂದು ಬೌಲ್ ಒಳಗಡೆ ಹಾಕಿ ಮಿಕ್ಸ್ ಮಾಡಿ ದೋಸೆ ಮೇಲೆ ಹಾಕ್ಕೊಂಡೆ. ಅದ್ರ ಮೇಲೆ ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಚಿಲ್ಲಿ ಪೌಡರು, ಯಾಕಂದರೆ ಮಕ್ಕಳು ತಿಂತಾರಲ್ವ, ಸ್ವಲ್ಪ ಸ್ವಲ್ಪನೇ ಹಾಕಿ ಆದರೆ ಟೇಸ್ಟ್ ಸಿಗಬೇಕು. ಸ್ವಲ್ಪ ಗರಂ ಮಸಾಲ ಪೌಡರು ಅಷ್ಟನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕು ಅಂದರೆ ನೀವು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೋಬೋದು. ಆದರೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ದೋಸೆ ಎಷ್ಟು ಚೆನ್ನಾಗಿದೆ. ನನ್ನ ಈ ದೋಸೆನ ಸ್ಮೂತಾಗಿ ಮಾಡ್ತಾಯಿಲ್ಲ, ಇದನ್ನು ಕೈ ಕೊಟ್ಟರೆ ಕಿತ್ಕೊಂಡು ತಿನ್ನಬೇಕು. ಸೊ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ರೆಮಿಡಿನ ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ.
ನಮ್ಮ ಮಾಮೂಲಿ ದೋಸೆ ಮಾಡಬೇಕಾದ್ರೆ ಕೆಂಪು ಖಾರ ಅಂತ ಹಾಕ್ತಾರೆ. ನಾವು ಮನೆಯಲ್ಲಿ ಮಸಾಲೆ ದೋಸೆ ಮಾಡಬೇಕಾದ್ರೆ ಅದನ್ನು ಪ್ರಿಪೇರ್ ಮಾಡ್ಕೋತೀವಿ. ಆದರೆ ಇವತ್ತು ನಾನು ಇದಕ್ಕೆ ಸ್ವಲ್ಪ ಉಪ್ಸಾರು ಖಾರ ಹಾಕ್ತಾಯಿದ್ದೀನಿ. ಮಳೆ ಬೇರೆ ಬರ್ತಾಯಿತ್ತು, ಖಾರ ಖಾರವಾಗಿ ಕೊಡೋಣ ಮಕ್ಕಳು, ಕಾಫಿ ಜೊತೆಗೆ ಖಾರ ಖಾರವಾಗಿರೋದು ತಿಂತಾಯಿದ್ರೆ ಸೊ ತುಂಬಾ ಚೆನ್ನಾಗಿರುತ್ತೆ. 8 ಗಂಟೆ ಹಂಗೆ ಸ್ವಲ್ಪ ಲೈಟಾಗೆ ಊಟ ಕೊಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಒಂದು ಸರಿ ಟ್ರೈ ಮಾಡಿ ಉಪ್ಸಾರು ಖಾರ ಎಲ್ಲ ಮಿಕ್ಸ್ ಮಾಡಿಕೊಂಡು ಸಖತ್ತಾಗಿರುತ್ತೆ ನೋಡಿ. ರೆಡಿ ಆಯಿತು. ಮೇಲ್ಗಡೆ ಮೊಟ್ಟೆ ಇನ್ನೊಂದು ಸ್ವಲ್ಪ ಬೇಯಬೇಕು, ಹಾಗಾಗಿ ಸ್ವಲ್ಪ ಇದನ್ನು ಮಗುಚ್ಕೋತೀನಿ. ಜಸ್ಟ್ ಒಂದು 10 ಸೆಕೆಂಡ್ ಬಿಟ್ಟರೆ ಸಾಕು, ಪರ್ಫೆಕ್ಟ್ ಮೊಟ್ಟೆ ದೋಸೆ ಅಂತೂ ರೆಡಿ ಆಯಿತು. ಇದೊಂಥರ ಡಿಫ್ರೆಂಟ್ ಮೊಟ್ಟೆ ದೋಸೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಗೈತಲ್ವ. ನಾವು ಜಾಸ್ತಿನೂ ಕೂಡ ಮಾಡ್ಕೊಳ್ಳಲ್ಲ, ಇದೇ ಹೊಟ್ಟೆ ತುಂಬ ತಿಂದ್ಬಿಟ್ರೆ ಊಟ ತಿನ್ನಲ್ಲ ಮಕ್ಕಳು ಅಂತ ಹೇಳಿ ನಾವು ಇದನ್ನು ಒಂದೊಂದೇನೆ, ಜಾಸ್ತಿ ಇಲ್ಲ, ಸಣ್ಣ ಸಣ್ಣ ದೋಸೆ ಮಾಡ್ಕೋತೀವಿ. ಈಗ ಸ್ನ್ಯಾಕ್ಸ್ ಅಂದಮೇಲೆ ಲೈಟಾಗಿರ್ಬೇಕಲ್ವ ಸ್ನ್ಯಾಕ್ಸು, ಹಾಗಾಗಿ ಲೈಟಾಗೆ ಮಾಡ್ತೀನಿ. ಏನೇ ಒಂದು ಮಾಡಬೇಕಾದ್ರೂ ಈ bread roast, bread egg roast ಅದನ್ನೆಲ್ಲ ಮಾಡ್ತೀನಿ. ಅಂದರೆ ಪ್ರತಿನಿತ್ಯ ನಾನು ಇವಾಗಂತೂ ಅದನ್ನು ರೂಢಿಸ್ಕೊಬಿಟ್ಟಿದ್ದೀನಿ. ಮಕ್ಕಳು ಮಧ್ಯಾಹ್ನ ಟೈಮು ಊಟ ತಿಂತಾರೋ ಇಲ್ವೋ, ಹೊರಗಡೆ ಹಾಕ್ಬಿಟ್ಟು ಬಂದುಬಿಡ್ತಾರೆ, ನಮಗೆ ಗೊತ್ತಿಲ್ಲ. ಹಾಗಾಗಿ ಬಂದ ತಕ್ಷಣ ಮಕ್ಳಿಗೆ ಈ ರೀತಿ ಸ್ನ್ಯಾಕ್ಸು ಕಾಫಿ ಕೊಟ್ಟರೆ ಸ್ವಲ್ಪ ಅಲ್ಲಿಗೆ ಅಲ್ಲಿಗೆ ಈಕ್ವಲ್ ಆಗುತ್ತೆ ಅಂತೇಳಿ ಸ್ವಲ್ಪ ಸ್ವಲ್ಪ ಸ್ನ್ಯಾಕ್ಸ್ನ ಮಾಡಿಕೊಡ್ತೀನಿ. ಮಕ್ಕಳು ಆರೋಗ್ಯವಾಗಿರಬೇಕು ಅಂದರೆ ನಾವು ಇದನ್ನೆಲ್ಲ ಮಾಡಲೇಬೇಕಲ್ವ. ಸೊ ಹಾಗಾಗಿ ನಾನೀಗ ಸಂಜೆ ಟೈಮ್ ಮಕ್ಳಿಗೆ ಸ್ವಲ್ಪ ಸ್ವಲ್ಪ ಲೈಟಾಗಿ ತಿನ್ಸೋದನ್ನ ರೂಢಿ ಮಾಡ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎರಡನೇ ಮೂರನೇ ದೋಸೆ ಹಾಕ್ತಾಯಿದ್ದೀನಿ. ಎಲ್ಲರಿಗೂ ಒಂದೊಂದು ಆಗಬೇಕಲ್ವ, ಹಾಗಾಗಿ ನೋಡಿ ಸ್ವಲ್ಪ ನಾನು ಅಚ್ಕಾರದ ಪುಡಿ, ಪೆಪ್ಪರ್ ಪೌಡರ್ ಹಾಕೋದ್ರಿಂದ ಈಗ ಗಾಳಿ ಕಾಲ ಆಗಿರೋದ್ರಿಂದ ನೆಗಡಿ ಕೆಮ್ಮು ಸಾಮಾನ್ಯವಾಗಿ ಬರ್ತಾ ಇರುತ್ತೆ. ಆದಷ್ಟು ಇದಕ್ಕೆ ಜೀರಾ ಪೌಡರ್ನು ಹಾಕೋದಕ್ಕೆ ಪ್ರಯತ್ನ ಪಡಿ. ಆ ರೀತಿ ಹಾಕೋದ್ರಿಂದ ನೆಗಡಿ ಕೆಮ್ಮು ಬರಲ್ಲ. ಈಗ ಕೋಲ್ಡ್ ಆಗಿರುತ್ತೆ ಬಾಡಿಗೆ, ಸಡನ್ಲಿ ನಾವು ಮೆಣಸು ಜೀರಿಗೆನ ಬಾಡಿಗೆ ಕೊಟ್ಟಾಗ ನೆಗಡಿ ಕೆಮ್ಮೆಲ್ಲ ಬರಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಚಿಕ್ಕ ಮಕ್ಕಳಾಗಿರೋದ್ರಿಂದ ಒಂದೊಂದು ಚಿಟಿಕೆನೇ ಹಾಕ್ತೀನಿ, ಅಷ್ಟನ್ನು ಕೊಟ್ಟರೆ ಸಾಕು. ಸೊ ಇದಕ್ಕೆ ನೀವು ಬೆಣ್ಣೆ ಅಥವಾ ತುಪ್ಪನೂ ಕೂಡ ಹಾಕೋಬೋದು. ಜಸ್ಟ್ ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮತ್ತು ನೋಡಿ ಮಳೆಗೆ ಬಿಸಿ ಬಿಸಿ ಕಾಫಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಫ್ರೆಂಡ್ಸ್, ನನ್ನ ಒಂದು ಚಿಕ್ಕ ವಿಡಿಯೋ ಇದಾಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye, thank you for watching.